ಆ, ನಮಸ್ಕಾರ ರೈತ ಬಾಂಧವರೇ. ಆ, ನನ್ನ ಹೆಸರು ನನ್ನ ಹೆಸರು ಬಂದ್ಬಿಟ್ಟು ಕೃಷ್ಣ ರಾಠೋಡ್ ಅಂತೇಳಿ.
ನಮಸ್ಕಾರ ಸರ್.
ಇಲ್ಲಿ ನಾವು ನಾರಾಯಣಪುರ ಭಾಗದಲ್ಲಿ ನಾವು ಬಂದಿದ್ದೀವಿ. ಇಲ್ಲಿ ರೈತರಿಗೆ ನಾವು ತೊಗರಿಗೆ ನಾವು ನಮ್ಮ ಸ್ಟಿಮ್ ಗೋಲ್ಡನ್ನು ನಾವು ಕೊಟ್ಟಿದ್ದೇವೆ. ಪ್ರೊ ಆಗ್ರೋ ಬಯೋಟೆಕ್ ಕಂಪ್ನಿದು ಪ್ರಾಡಕ್ಟನ್ನು ಕೊಟ್ಟಿದ್ದೀವಿ. ಅವರು ಯಾವ ಟೈಮಲ್ಲಿ ಯೂಸ್ ಮಾಡಿದಾರೆ, ಏನು ಅವ್ರ ರಿಸಲ್ಟ್ ಯಾವ ರೀತಿ ಬಂದಿದೆ, ಅದರ ರೈತರ ಅನಿಸಿಕೆ ನಾವು ಕೇಳೋಣ. ಆ, ಸರ್ ನಮಸ್ತೆ, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್. ನಮಸ್ಕಾರ ಸರ್, ಭೀಮಣ್ಣ ಸರ್.
ಭೀಮಣ್ಣ. ಇದು ಯಾವ ಊರು ರೀ?
ನಾರಾಯಣಪುರ ಸರ್.
ಇದು ಯಾವ ತಾಲೂಕು ಬರುತ್ತೆ ಇಲ್ಲಿ?
ಹುಣಸಗಿ ತಾಲೂಕು ಸರ, ಜಿಲ್ಲಾ ಯಾದಗಿರಿ ಬರ್ತದೆ ಸರ್.
ಹಾಂ ಹಾಂ ನಿಮ್ಮ ಬೆಳೆಗೆ ಯಾವ ಪ್ರಾಡಕ್ಟ್ನ ಯೂಸ್ ಮಾಡಿದ್ರಿ ನೀವು?
ನಾವು ಇವತ್ತಿಗೆ ಪ್ರಾಡಕ್ಟ್ ಮಾಡಿ ಸರ್ ಹದಿನಾಲ್ಕು ಹದಿಮೂರು ದಿವಸ ಆಯ್ತು ಸರ್.
ಹ್ಞೂ.
ನೀವು ಅದೇನು ಕೊಟ್ಟಿದ್ರಲ್ಲ ಸರ್ ಮೊನ್ನೆ ಸ್ಟಿಮ್ ಗೋಲ್ಡ್ ಒಂದು ಮತ್ತೊಂದು ಪೌಡ್ರ್ ಕೊಟ್ಟಿದ್ದಾರೆ ಸರ್.
ಸ್ಟಿಮ್ ಗೋಲ್ಡ್, ಹ್ಞೂ ಹಾಂ
ಮೂರು ಎರಡು ಥರ ಎಣ್ಣೆ ಕೊಟ್ಟಿದ್ರು, ಒಂದು ಸರ್ ಪೌಡ್ರ್ ಕೊಟ್ಟಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಅಲ್ಲಿ ಮೊದಲು ಜೀಡಿ ಇತ್ತು ಸರ್, ಜೀಡಿನಿತ್ತು, ಮತ್ತೆ ಮೇಲತ್ತು ಹುಳ ಇತ್ತು ರೀ.
ಹ್ಞೂ ಹ್ಞೂ ಹ್ಞೂ
ಒಂದೇ ಇದ್ದಿಲ್ಲ, ಎರಡು ಥರ ಇತ್ತು ಸರ್.
ಹ್ಞೂ ಹ್ಞೂ
ಅಲ್ಲಿ ಕೊಟ್ಟಿಂದ ಇವು ಇನ್ನೂ ಕ್ಲಿಯರ್ ಆಗ್ಯದ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮೇಲತ್ತು ಮೊದಲಿಗೆ ಈಗ ಭಾಳ ಅಗದಿ ಕ್ಲಿಯರ್ ಬಂದದ ಸರ್.
ಹ್ಞೂ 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 ಓಕೆ.
ಹ್ಞೂ
ಹಾಂ,
ಈಗ ನಿಮ್ಮಿಂದ ರೈತರ ಅನಿಸಿಕೆ ನೀವು ಏನು ಹೇಳ್ಬೋದು? ರೈತರಿಗೆ ನಿಮ್ಮಿಂದ ಏನು ಅಭಿಪ್ರಾಯ ಕೊಡ್ಬೋದು?
ಸರ್. ನಾವು ಇದನ್ನ ಯೂಸ್ ಮಾಡಿದ್ನ ಚಲೋ ಆಗಿ ಬಂದದ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಇಲ್ಲಿ ಬೇರೆ ಕಡೆ ಯೂಸ್ ಮಾಡಿ ನೋಡಿದ್ವಿ, ಆದ್ರೆ ಅದು ರಿಸಲ್ಟ್ ಬರಲಿಲ್ಲ.
ಹ್ಞೂ ಹ್ಞೂ
ಇದನ್ನ ಯೂಸ್ ಮಾಡಿದ ರಿಸಲ್ಟ್ ಬಂದದ ನಮ್ಗೆ. ಆ ಉದ್ದೇಶಕ್ಕೆ ನಿಮ್ಮನ್ನು ಇದು ಮಾಡೋಕೆ.
ನಿಮ್ಮ ಒಂದು ಮನ್ಸಿನ ತಕ್ಕ ಹೂವು ಬಿಟ್ಟದ, ಕ್ಲಿಯರ್ ಅದ, ಸ್ವಚ್ಛ ಆಯ್ತು.
ಹೂವು ಅದು ಹೂವು ನಮಗೆ ಸಮಾಧಾನ ಆಗ್ಯದ ಸರ್. ನಾವು ತಂದು ಯೂಸ್ ಮಾಡಿದ್ಕಿಂತ ಪ್ರಾಡಕ್ಟ್ಗಿನ
ಕಾಪನ್ ಚಲೋ ಐತಿ.
ಹೂವು ಕಾಪ ಯಾವ ರೀತಿ ಹೊಡೆದೈತ್ರಿ? ಮತ್ತೆ ಗಿಡ ನೋಡ್ರಿ, ಇದು ನೋಡ್ಬೋದು ರೀ ರೈತ ಬಾಂಧವ್ರೆ, ನೋಡ್ಬೋದು ಒಳಗಡೆ ಯಾವ ರೀತಿ ಗಿಡ ಎಲ್ಲ ಹೊಡೆದಿದೆ. ಹೂವು ಕಾಪ ನೋಡ್ರಿ, ಇದು ತುದಿವರೆಗೆ ಹೆಂಗಿದೆ ನೋಡ್ರಿ. ಇದು ಬಹಳಷ್ಟು ಅದ್ಭುತವಾಗಿ ಆಗಿದೆ. ಇದು ಎಲ್ಲ ರಿಸಲ್ಟ್ ಬಹಳ ಅನುಕೂಲ ಆಗಿದೆ. ಮತ್ತು ರೈತರು ಕೂಡ ಅಭಿಪ್ರಾಯ ತುಂಬಾ ಅನುಕೂಲವಾಗಿದೆ. ಆ, ಎಲ್ಲರೂ ರೈತರಿಗೆ ತಿಳಿಸೋದು ಏನಪ್ಪಾ ಅಂದ್ರೆ, ರೈತರು ಎಲ್ಲರೂ ಯೂಸ್ ಮಾಡ್ರಿ, ತಮ್ಮ ಖರ್ಚು ಕೂಡ ಕಡಿಮೆ ಮಾಡ್ಕೊಳ್ರಿ ಮತ್ತು ಹೆಚ್ಚಿನ ಲಾಭಾಂಶವನ್ನು ಪಡ್ಕೊಳ್ರಿ.
ಸರ, ಈಗ ತಮ್ಮದೊಂದು ಮೊಬೈಲ್ ನಂಬರ್ ಹೇಳ್ರಿ ಅಲ್ಲಿ, ನಮ್ಮ ನಿಮ್ಮ ಹೆಸರು ಹೇಳ್ರಿ.
ನಮ್ಮ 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 ಹೆಸರು ಸರ್ ಭೀಮಣ್ಣ ತಂದೆ ಒಳಪ್ಪ ಆಳಗೋಡಿ ಸರ.
ಊರು ರೀ?
ಊರು ನಾರಾಯಣಪುರ ಸರ, Taluk Hunasagi sir, district Yadgir sir.
ತಾಲೂಕು ರೀ? District? ಹಾಂ ರೀ, ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಲ್ಲ.
Double nine seven two zero five nine zero three eight sir.
Double nine seven two zero five nine zero three eight.
ಹ್ಞೂ ಸರ್,
ಯಾಕಂತಂದ್ರೆ ಪ್ರೊ ಆಗ್ರೋ ಬಯೋಟೆಕ್ ಕಂಪ್ನಿದಿಂದ ಇದು ಯೂಟ್ಯೂಬ್ದಾಗೂ ಹೋಗ್ತಿರ್ತದ.
ಹ್ಞೂ ಸರ್.
ಕೆಲವೊಂದು ರೈತರು ಅಲ್ಲಿ ಅವ್ರ ಬಲ್ಲಿ ಸಿಗ್ತಿರ್ತದ. ನಿಮ್ಗೆ ಏನ್ರ ಕೇಳಿದ್ರೆ ಹೇಳ್ಬೋದಲ್ಲ ನಮ್ಗೆ ಸರಿ ಅನ್ಸದ ಅಂತ ಹೇಳಿ.
ಸರಿ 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 ಸರ್, ಅವಶ್ಯ.
ಹಾಂ ರೀ ಸರ್, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಮುದಿಯಪ್ಪ ರೀ.
ಮುದಿಯಪ್ಪ. ಇದು ನೋಡಿದ್ರೆ ಬೆಳೆ ಹೆಂಗೆ ಅನಿಸ್ತೈತೆ ನಿಮ್ಗೆ ಹೂವು ಅದು?
ಏ ಚಲೋ ಐತ್ರಿ.
ನೀವು ನೀವು ಇದೇ ಊರವ್ರಿ?
ಇದೇ ಊರು.
ಹಾಂ, ನಿಮ್ಮ ಊರು ರೀ ಸರ?
ನಮ್ಮದು ಕೋಟೆಗುಡ್ ನೋಡಿರಿ ಸರ್.
ಮಗ್ಲ ಊರನ್ರಿ?
ಹ್ಞೂ ರೀ, ಅಲ್ಲಿ ಮಗ್ಗಲ ಬೇಷ್ ಆಗೈತೆ.
ಹೆಂಗೆ ತೊಗರಿ ಚಲೋ ಆಗೈತೆ ರೀ ಹೂವು ಅದು?
ಸೀಮೆ ಇದೆ ರೀ.
ಹ್ಞೂ ಹ್ಞೂ
ಊರು ಕೋನ ಕೋಟೆಗುಡ್ ರೀ.
ಬರೋ ಈಗೇನು ಚಲೋ ಅನ್ಸದ್ರಿ ಬೆಳೆ ರೀ?
ಹಾಂ, ಚಲೋ ಚಲೋ ಚಲೋ.
ಏ ಬೆಳೆ ಚಲೋ ಬಂದದ.
ಅದಕ್ಕೆ ನಾವು ನೋಡಕ್ಕೆ ಬಂದೇವಿ, ಚಲೋ ಅನ್ಸಿ ನಮ್ಗನು ಕರ್ಸಿದಾರ ಅವರು. ಹಾಂ, ನಿಮ್ಮ ಹೆಸರು ರೀ ಕಾಕ ರೀ?
ನಮ್ಮ ಹೆಸರು ಶಿವಪ್ಪರ ಗಡ್ರಿ.
ಹಾಂ ರೀ, ಹೆಂಗೆ ಚಲೋ ಅನ್ಸೈತೆ ನಿಮಗೂ ರೀ?
ಚಲೋ ಅನ್ಸದ ರೀ.
ಅಂದ್ರೆ ನೀವು ಎಷ್ಟು ವರ್ಷ ಹಿಡ್ದು ತೊಗರಿ ಬೆಳಿತೀರಿ?
ಈಗ ಭಾಳ ಸತ್ರ ಈಗ ನಾಲ್ಕೈದು ಐದಾರು ವರ್ಷನ ಆತು ರೀ ತೊಗರಿ ಬೆಳ್ಯಾಕತ್ರಿ.
ಹಾಂ, ಆದರೂ ವರ್ಷದಕ್ಕಿಂತ ಇದು ಚಲೋ ಅನ್ಸಕತ್ತದ.
ಚಲೋ ಅನ್ಸದ ರೀ.
ಹಾಂ ಹಾಂ, ನಿಮ್ಮ ಹೆಸ್ರು ಇಟ್ಟು ಹೇಳ್ರಿ ಕಾಕಾರ.
ನಮ್ಮ ಹೆಸ್ರು ಮುದ್ಕಪ್ಪ ರೀ.
ಮುದ್ಕಪ್ಪ, ನಿಮ್ಮ ಊರು ಇದೆ ರೀ?
ಹ್ಞೂ, ಇದೆ ರೀ.
ನಿಮ್ಗೆ ಏನು ಇದು ನೋಡಕ್ಕೆ ಬೆಳೆ ಚೇಂಜ್ ಅನ್ಸಕತ್ತದಲ್ಲ ಜರ, ಚಲೋ ಆಗೈತ್ರಿ?
ಹ್ಞೂ, ಚಲೋ ಆಗ್ಯಾವ.
ಹಾಂ, ಎಲ್ಲ ರೈತರದ್ದು ಅನಿಸಿಕೆ ಏನಂತಂದ್ರೆ ಈ ಒಂದು ಪ್ಲಾಟ್ ಸರಿ ಅನ್ಸಿದ ಮೇಲೆ ಮತ್ತೆ ಇವತ್ತಿನ ದಿನ ನಮಗೆ ನೋಡಕ್ಕೆ ಕರ್ಸಿದಾರ. ಇನ್ನೂ ಹತ್ತು ಇಪ್ಪತ್ತು ಜನ ನಮ್ಗೆ ಈ ಒಂದು ಪ್ಲಾಟ್ ನೋಡಿಕೊಂಡು ನಮಗೂ ಕೊಡಿಸ್ರಿ ಅಂದಾಗ ಭೀಮಣ್ಣ ಅವ್ರಿಗೆ ಅವ್ರು ಹೇಳೋದ್ರ ಮೇರೆಗೆ ನಾವು ಇಲ್ಲಿ ಹೊಳ್ಳಿ ಇವರಿಗೆ ಮತ್ತು ಉಳಿದ ಒಂದು ಇಪ್ಪತ್ತು ಮೂವತ್ತು ಜನರಿಗೆ ಈ ಒಂದು ನಾವು ಸ್ಟೀಮ್ ಕಂಪ್ನಿ ಇದ್ರ ಹೆಸರು ಹೇಳಿಲ್ಲಲ್ಲ ನೀವು, ಯಾವ ಕಂಪ್ನಿಯಿಂದ ಬಂದಿರಿ, ಯಾವ್ದು ಕೊಟ್ಟು?
ಕಂಪ್ನಿ ಹೆಸರು ಬಂದ್ಬಿಟ್ಟು ಪ್ರೋ ಗ್ರೋ ಬಯೋಟಿಕ್ ಅಂತೇಳಿ.
ಹಾಂ,
ಸ್ಟಿಮ್ ಗೋಲ್ಡ್ ಅದು ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿದ್ದಾರೆ.
ಮೇನ್ ಇದು ಹೂವು ಕಾಯಿ ಮೇಲೆ ಸ್ಟೀಮ್ ಗೋಲ್ಡ್ ಕೊಟ್ರಿ.
ಮೇನ್ ಇದು ಫ್ಲವರಿಂಗ್ ಮೇಲೆ ಕೆಲಸ ಕೊಡುತ್ತೆ.
ಹ್ಞೂ,
ರೈತರಿಗೆ ಸಿಕ್ಕಾಪಟ್ಟಿಗೂ ಕೂಡ ಇದು ಅನುಕೂಲ ಆಗತ್ತ.
ಹೂ ಉದುರಿಸೋದು.
ಇದನ್ನ ಪ್ರತಿಯೊಂದು ಇದು ಯೂಸ್ ಮಾಡ್ರಿ.
ಹ್ಞೂ
ಇದು ಹೂವು ಫ್ಲವರಿಂಗ್ ಸೆಟ್ಟಿಂಗ್ ಮಾಡತ್ತ, ಹೂವಿನ ಸೆಟ್ಟಿಂಗ್ ಮಾಡತ್ತ, ಹೂ ಉದುರಿಸಿ ಕೊಡೋದಿಲ್ಲ, ಮತ್ತೆ ಕಾಯಿ ಕೂಡ ಇದು ದಪ್ಪ ಆಗತ್ತ.
ಹಾಂ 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 ಹಾಂ
ಅದ್ರಗೋಸ್ಕರ ರೈತರಿಗೆ ತಿಳಿಸೋದು ಏನಪ್ಪಾ ಅಂದ್ರ, ನಾವು ವಿನಂತಿ ಮಾಡೋದೇನಂದ್ರ, ಇದು ಪ್ರೋ ಅಗ್ರೋ ಬಯೋಟಿಕ್ ಕಂಪ್ನಿದು ಸ್ಟಿಮ್ ಗೋಲ್ಡ್ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ರಿ.
ಹಾಂ ರೀ ಹಾಂ ರೀ, ಸಮೃದ್ಧವಾಗಿ ಬೆಳಿತೈತೆ ರೀ.
ಧನ್ಯವಾದಗಳು.
ಧನ್ಯವಾದ.